ವರ್ಷಕ್ಕೂ ಹೆಚ್ಚು ಕಾಲ ಸಂಗೀತದ ಶಿಕ್ಷಣ ಕಾರ್ಯಕ್ರಮಗಳನ್ನು ನಡೆಸುತ್ತಾ ಸಂಗೀತವನ್ನು ಆ ಕ್ಷೇತ್ರದಲ್ಲಿ ಬೆಳೆಸಿದ ಕೀರ್ತಿ ವಿದುಷಿ ಜಯಲಕ್ಷ್ಮಿ ಹೆಗಡೆಯವರಿಗೆ ಸಲ್ಲುತ್ತದೆ. ಇವರು ಕೇವಲ ಸಂಗೀತ ಪಾಠವನ್ನು ಹೇಳಿಕೊಡದೆ ಯುವ ಪ್ರತಿಭೆಗಳಿಗೆ, ಸುತ್ತಮುತ್ತಲಿರುವ ಕಲಾವಿದರಿಗೆ ಮಾತ್ರವಲ್ಲ, ಶಿವಮೊಗ್ಗೆಯಿಂದ ಬೇರೆ ಬೇರೆ ಜಿಲ್ಲೆಗಳಿಂದ ಕಲಾವಿದರನ್ನು ಕರೆಸಿ ಅವರ ಕಾರ್ಯಕ್ರಮವನ್ನು ನಡೆಸಿ ಶ್ರೋತೃಗಳನ್ನು ಸಂಗೀತವನ್ನು ಕೇಳುವ ಪರಿಯನ್ನು ಹೆಚ್ಚಿಸಿದಂತಹವರು. ತಮ್ಮ ಮಕ್ಕಳಿಗೂ ಸಹ ಸಂಗೀತವನ್ನು ಕಲಿಸಿ ಅದರ ಅಭಿರುಚಿಯನ್ನು ಬೆಳೆಸಿ ಉಳಿಯುವಂತೆ ಮಾಡಿರುವಂತಹ ಈ ತಾಯಿ ನಮ್ಮ Guruguha ಸಂಸ್ಥೆಗೆ ಅತಿ ಹತ್ತಿರದ ವ್ಯಕ್ತಿ ಆಗಿದ್ದರು. 2 ವರ್ಷದ ಹಿಂದೆ ಇದೇ ಉತ್ಸವದಲ್ಲಿ ಈ ವೇದಿಕೆಗೆ ಮುಖ್ಯ ಅತಿಥಿಗಳಾಗಿ ಬಂದು ನಮಗೆ ಆಶೀರ್ವದಿಸಿದರು. 1 ವರ್ಷ ಆಯಿತು ಅವರು ನಮ್ಮನ್ನು ಅಗಲಿ. ಅವರ ಸಂಸ್ಮರಣೆಯಲ್ಲಿ ನಾವು ಈ ದಿನ ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ. ಅವರ ಪತಿಯವರಾದ ಕಲಾಪೋಷಕರಾದ ಶ್ರೀಯುತ ಶ್ರೀಪತಿ ಶಿವರಾಮ ಹೆಗಡೆ ಅವರು ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಸಂಸ್ಥೆಗಳ ವತಿಯಿಂದ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇವೆ. ಅವರೊಂದಿಗೆ ಶ್ರೀಮತಿ ಜಯ ಹೆಗಡೆ ಅವರ ಸಹೋದರರಾದ ಶ್ರೀಯುತ ಮೃತ್ಯುಂಜಯ ಅವರು ಆಗಮಿಸಿದ್ದಾರೆ. ಮಗಳು ಶ್ರೀಮತಿ ರಾಜಶ್ರೀ ಅವರು ಹೊಂಗಿರಣ ಸಂಸ್ಥೆಯಲ್ಲಿ ಶಿಕ್ಷಕಿಯಾಗಿ ವೃತ್ತಿನಿರತರಾಗಿದ್ದಾರೆ. ಅವರನ್ನು ಕೂಡ ನಮ್ಮ ಸಂಸ್ಥೆಗಳ ವತಿಯಿಂದ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇವೆ. ಇಂದಿನ ಈ ವೀಣಾ ವಿಹಾರಿಣಿ ಕಾರ್ಯಕ್ರಮವನ್ನು ನಡೆಸಿಕೊಡುತ್ತಿರುವಂತಹ ಕಲಾವಿದರು ವಿದುಷಿ ಶ್ರೀಮತಿ ಎಂ.ಆರ್. ಮಂಜುಳಾ, ಬೆಂಗಳೂರು ಇವರು. ಕಲಾವಿದರ ಕಿರು ಪರಿಚಯ. ಸಂಗೀತ ಮನೆತನದವರಾದ ಮಂಜುಳಾರವರು ತಮ್ಮ ತಾಯಿಯವರಾದ ವಿದುಷಿ ಶ್ರೀಮತಿ ಭಾಗ್ಯಲಕ್ಷ್ಮಿ ರಾಮಣ್ಣರವರಿಂದ ಸಂಗೀತಾಭ್ಯಾಸವನ್ನು ಆರಂಭಿಸಿ ನಂತರ ವಿದುಷಿ ಡಾಕ್ಟರ್ ಸಚಿದೇವಿ ಹಾಗೂ ಗಾನಕಲಾಭೂಷಣ ವಿದ್ವಾನ್ ಆನೂರು ಎಸ್ ರಾಮಕೃಷ್ಣರವರಲ್ಲಿ ಉನ್ನತ ಸಂಗೀತ ಶಿಕ್ಷಣವನ್ನು ಪಡೆದಿರುತ್ತಾರೆ. ಪ್ರೊಫೆಸರ್ ಟಿ ಶಾರದಾರವರಿಂದ ವೀಣಾ ಶಿಕ್ಷಣವನ್ನು ಪಡೆದ ಇವರು ಸಂಗೀತ ಗಾಯನ ಹಾಗೂ ವೀಣಾವಾದನ ಎರಡರಲ್ಲೂ ಪಾಂಡಿತ್ಯವನ್ನು ಪಡೆದಿರುತ್ತಾರೆ. ಗಾಯನ ಹಾಗೂ ವೀಣಾವಾದನ ಎರಡರಲ್ಲೂ ಆಕಾಶವಾಣಿಯ ಬಿ ಹೈ ಶ್ರೇಣಿಯ ಕಲಾವಿದರಾಗಿರುವ ಇವರು ಎಂ ಮ್ಯೂಸಿಕ್ನಲ್ಲಿ ಚಿನ್ನದ ಪದಕವನ್ನು ಪಡೆದಿರುತ್ತಾರೆ. ಮೈಸೂರು ವಿಶ್ವವಿದ್ಯಾಲಯದಿಂದ ಸಂಗೀತದಲ್ಲಿ PhDಯನ್ನು ಪಡೆದಿರುತ್ತಾರೆ. ಅನೇಕ ಮ್ಯೂಸಿಕ್ ಆಲ್ಬಂಗಳಿಗೆ, ಫ್ಯೂಷನ್ ಹಾಗೂ ಜುಗಲ್ಬಂದಿಗಳಿಗೆ ವೀಣೆ ನುಡಿಸಿರುವ ಇವರು ಕರ್ನಾಟಕ ಸಂಗೀತ ನೃತ್ಯ ಅಕಾಡೆಮಿಯ scholarship, national talent search scholarship, Bengaluru ಗಾಯನ ಸಮಾಜದಿಂದ ತಂಬೂರ ಅವಾರ್ಡ್, ಬೆಸ್ಟ್ ವೋಕಲಿಸ್ಟ್ ಅವಾರ್ಡ್ ಸೇರಿದಂತೆ ಹಲವಾರು ಪ್ರಶಸ್ತಿ ಪುರಸ್ಕಾರಗಳನ್ನು ಮುಡಿಗೇರಿಸಿಕೊಂಡಿದ್ದಾರೆ.
ಗಾಯನ ಸಮಾಜ, ಗಾನಕಲಾ ಪರಿಷತ್ ಸೇರಿದಂತೆ ಹಲವಾರು ವೇದಿಕೆಗಳಲ್ಲಿ ಕಚೇರಿ ನೀಡಿರುವ ಇವರು ಡಾಕ್ಟರ್ APJ Abdul ಕಲಾಂರವರ ಎದುರಲ್ಲಿಯೂ ತಮ್ಮ ಪ್ರಸ್ತುತಿಯನ್ನು ನೀಡಿರುವ ಹೆಗ್ಗಳಿಕೆಗೆ ಪಾತ್ರರಾಗಿರುತ್ತಾರೆ. ಬೆಂಗಳೂರು, ಮೈಸೂರು, ತುಮಕೂರು, ಬಳ್ಳಾರಿ, ಶಿವಮೊಗ್ಗ, ದೆಹಲಿ, ಕೋಲ್ಕತ್ತಾ ಸೇರಿದಂತೆ ದೇಶದಾದ್ಯಂತ ಹಲವಾರು ಪ್ರತಿಷ್ಠಿತ ವೇದಿಕೆಗಳಲ್ಲಿ ಮಾತ್ರವಲ್ಲದೆ ನೈಜೀರಿಯಾ, ಮಾರಿಷಸ್ನಲ್ಲಿಯೂ ತಮ್ಮ ಕಾರ್ಯಕ್ರಮವನ್ನು ನೀಡಿರುತ್ತಾರೆ. ಹಲವಾರು ಮಕ್ಕಳಿಗೆ ವೀಣೆ ಹಾಗೂ ಗಾಯನ ಎರಡರಲ್ಲಿಯೂ ಶಿಕ್ಷಣವನ್ನು ನೀಡುತ್ತಿರುವ ಶ್ರೀಮತಿಯವರು ಇತ್ತೀಚೆಗೆ ಕರ್ನಾಟಕ ಸಂಗೀತ ನೃತ್ಯ ಅಕಾಡೆಮಿ ಹಾಗೂ ಬೆಂಗಳೂರು ಯೂನಿವರ್ಸಿಟಿಯವರು ಆಯೋಜಿಸಿದ್ದ ಲಕ್ಷ ಲಕ್ಷಣ ಸಮನ್ವಯ ಎಂಬಂತಹ ವೀಣೆಯಲ್ಲಿ ದಶವಿಧ ಹಾಗೂ ಪಂಚದಶ ಗಮಕಗಳ ಪ್ರಯೋಗವನ್ನು ಒಳಗೊಂಡಂತಹ ಲೆಕ್ಚರ್ ಡೆಮಾನ್ಸ್ಟ್ರೇಷನ್ ಸೇರಿದಂತೆ ಬಹಳಷ್ಟು ಕಡೆ ಸಂಗೀತ ಸಂಬಂಧಿತ ಭಾಷಣಗಳು, ಕಾರ್ಯಾಗಾರಗಳನ್ನು ನಡೆಸಿರುತ್ತಾರೆ. ಇಂತಹ ಒಬ್ಬ ವಿದ್ವಾಂಸರಿಂದ ಇವತ್ತು ಕಾರ್ಯಕ್ರಮ ನಡೀತಾ ಇರುವುದು ನಮಗೆ ಹೆಮ್ಮೆಯ ವಿಷಯ. ಅವರನ್ನ ನಮ್ಮ ವಾಗೀರ ಪ್ರತಿಷ್ಠಾನ ಟ್ರಸ್ಟ್ ಹಾಗೂ ಗುರುಗುಹ ಗಾನಸಭಾ ವತಿಯಿಂದ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಇವರಿಗೆ ಪಕ್ಕವಾದ್ಯ ಸಹಕಾರದಲ್ಲಿ ನಮ್ಮ ಗುರುಗುಹದ ಆತ್ಮೀಯರಾದಂತಹ ವಿದ್ವಾನ್ ಶ್ರೀಯುತ PS Sridhar ಅವರು ಸಹಕರಿಸ್ತಾ ಇದ್ದಾರೆ. ಇವರು ವಿದ್ವಾನ್ ಶ್ರೀ R Srinidhi ಹಾಗೂ ವಿದ್ವಾನ್ ಶ್ರೀ ತುಮಕೂರು ರವಿಶಂಕರ್ ಅವರ ಶಿಷ್ಯರಾಗಿದ್ದು, ಇವರಿಗೂ ಕೂಡ ನಮ್ಮ ಸಂಸ್ಥೆಗಳ ವತಿಯಿಂದ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಘಟ ಸಹಕಾರದಲ್ಲಿ ವಿದ್ವಾನ್ ಶ್ರೀಯುತ BR Shreyas ಅವರು ಸಹಕರಿಸ್ತಾ ಇದ್ದಾರೆ. ಇವರು ಪ್ರಾರಂಭಿಕ ಶಿಕ್ಷಣವನ್ನ ಮೃದಂಗ ವಿದ್ವಾನ್ ಸಂಪಗೋಡು ಶೇಷಾದ್ರಿ ಭಟ್ ಅವರಲ್ಲಿ, ನಂತರ ವಿದ್ವಾನ್ ಶ್ರೀ BR Sridhar ಅವರಲ್ಲಿಯೂ, ಈಗ ಉನ್ನತ ಶಿಕ್ಷಣವನ್ನ ಹೆಸರಾಂತ ವಿದ್ವಾನ್ ಶ್ರೀಯುತ KU Jayachandran ರವರಲ್ಲಿಯೂ ಪಡೆಯುತ್ತಾ ಇದ್ದಾರೆ. ಇವರನ್ನೂ ಕೂಡ ನಮ್ಮ ಸಂಸ್ಥೆಗಳ ವತಿಯಿಂದ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇವೆ. ಈ ಎಲ್ಲಾ ಕಲಾವಿದರು ಇಂದಿನ ಕಾರ್ಯಕ್ರಮವನ್ನು ನಡೆಸಿಕೊಡಬೇಕಾಗಿ ಮನವಿ ಮಾಡಿಕೊಳ್ತಾ ಇದ್ದೇವೆ.
ಬೇಗ ಬೇಗ ಸ್ಟಾಪ್ ಮತ್ತೆ.